ಶಿಕಾರಿಪುರ ಹಳ್ಳಿಯಲ್ಲಿ ಒಂದು ಸುಂದರವಾದ ಕುಟುಂಬವಿತ್ತು. ಶಾಂತಾದೇವಿಯ ನಿಲಯ. ಶಾಂತಾದೇವಿ ತನ್ನ ಗಂಡ ಕಿರಣ್, ಮಗ ರಾಜು, ಮಗಳು ಲಲಿತಾ ಇದ್ದರು. ಒಂದು ದಿನ ರಾಜು ಮದುವೆ ಮಾಡಿಕೊಂಡು ಬರ್ತಾನೆ. ಇದು ಶಾಂತಾದೇವಿಗೆ ಇಷ್ಟ ಇರಲ್ಲ.
ಅಯ್ಯೋ ರಾಜು, ಏನ್ ಮಾಡ್ಬಿಟ್ಟೆ ನೀನು? ನಮ್ಗೆ ಯಾರಿಗೂ ಹೇಳ್ದಿರ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟೆ ಅಲ್ಲ ನೀನು.
ಅದು ಅಮ್ಮ, ಕ್ಷಮಿಸಿ ಬಿಡು. ನಾವಿಬ್ರು ಇಷ್ಟಪಟ್ಟಿದ್ವಿ, ಹಾಗಾಗಿ ಮದ್ವೆ ಮಾಡ್ಕೊ ಬಂದಿವೆ.
ಸರಿ ಮಗ್ನೆ, ಅದನ್ನ ನಮ್ಮತ್ರ ಹೇಳಿದ್ರೆ ನಾವೇ ನಿಂತು ಮದ್ವೆ ಮಾಡ್ತಿದ್ವಲ್ವಾ? ನೀನ್ ಯಾಕೆ ಈಗ ಮಾಡಕ್ ಹೋದೆ?
ಇವಾಗ ಆಗೋಗಿದೆ. ನಾವ್ ಒಳಗ್ ಬರ್ಬೇಕಾ ಇಲ್ಲ ಹೀಗೆ ಮನೆ ಬಿಟ್ಟು ಹೋಗ್ಬೇಕಾ ಹೇಳಿ ಅಷ್ಟೇ.
ಬಿಟ್ರಿ, ಅವನಿಗೆ ನಮ್ಮ ಮಾತೆಲ್ಲ ಇವಾಗ ಅರ್ಥ ಆಗ್ತಿಲ್ಲ ಅವನಿಗೆ. ಸರಿ ಬರಪ್ಪ ರಾಜು, ಬಾರಮ್ಮ ನೀನು ಒಳಕ್ಕೆ. ನೋಡ್ರಿ, ರಾಜು ನಮಗೆ ಎದ್ದು ಹತ್ರ ಕೊಡೋ ಥರ ಆಗ್ಬಿಟ್ಟ. ಎಲ್ಲ ಅವಳಿಂದಾನೆ. ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ರೀ.
ನೀನ್ ಏನೂ ಮಾತಾಡ್ಬೇಡ, ಸುಮ್ಮನೆ ಇರು.
ನೀವು ಸುಮ್ಮನೆ ಇರಿ, ನಿಮ್ಗೇನು ಗೊತ್ತಾಗಲ್ಲ. ಅವಳಿಗೆ ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಏನಮ್ಮ ನಿನ್ನ ಹೆಸರು?
ಅತ್ತೆ ಅವರೇ, ನನ್ನ ಹೆಸರು ಸುಮಾ, ನಮ್ಮೂರು.
ಸಾಕು ಸಾಕು, ನಿಲ್ಸು ನಿನ್ನ ಪುರಾಣ ಕಥೆನ. ನಿಮ್ಮೂರೆಲ್ಲ ಯಾರು ಕೇಳಿದ್ದು? ನಾನೇನು ಕೇಳ್ತೀನೋ ಅಷ್ಟಕ್ಕೆ ಮಾತ್ರ ಉತ್ತರ ಕೊಡು ಅಷ್ಟೇ. ಇವತ್ತಿಂದ ನಾನು ಹೇಳೋ ಕೆಲಸ ಎಲ್ಲ ಮಾಡ್ಬೇಕು ನೀನು.
ಸರಿ ಅತ್ತೆಯವ್ರೇ.
ಏನಾಯ್ತು ಸುಮಾ?
ಏನಿಲ್ಲ ರೀ.
ಮತ್ತ್ಯಾಕೀಗಿದ್ಯಾ? ನಮ್ಮೂರೇನಾದ್ರೂ ಅಂದ್ರ?
ಏನಿಲ್ಲ ರೀ.
ನೋಡ್ ಸುಮಾ, ನಮ್ಮಪ್ಪ ಅಮ್ಮ ನನ್ನ ತಂಗಿ ಎಲ್ರೂ ಒಳ್ಳೆಯವರು. ಅವ್ರಿಗೆ ಹೇಳ್ದಿರ ಮದುವೆ ಮಾಡ್ಕೊಂಡ್ವಿ ಅಂತ ಕೋಪ ಅಷ್ಟೇ. ಸ್ವಲ್ಪ ದಿನ ಅಂದ್ರೆ ಅವರೇ ಅರ್ಥ ಮಾಡ್ಕೊಂತಾರೆ. ನೀನೇನ್ ಜಾಸ್ತಿ ಯೋಚನೆ ಮಾಡಬೇಡ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು.
ಸರಿ ಆಯ್ತು ರೀ.
ಸುಮಾ, ಸುಮಾ, ಬಾರೆ, ಎಲ್ಲಿ ಸತ್ತಿದ್ಯಾ? ಬಾರೆ ಬೇಗ. ಹೀನೆ ಇಷ್ಟೊತ್ತ ಬರಕ್ಕೆ ನಿನಗೆ? ನನ್ ಕೂಗಿದ ತಕ್ಷಣ ಬರಕ್ಕಾಗಲ್ಲ ನಿನಗೆ? ಕತ್ತೆ ಬೇವರ್ಸಿ ತಂದು.
ಅಡಿಗೆ ಮಾಡ್ತಿದ್ದೆ ಅತ್ತೆ ಅವರೇ, ಅದಕ್ಕೆ ಬರೋದ್ ಲೇಟ್ ಆಯ್ತು.
ಸರಿ, ಹೋಗಿ ಮನೆ ಎಲ್ಲ ಕ್ಲೀನ್ ಮಾಡು.
ಅಯ್ಯಪ್ಪ, ನನ್ ಸೊಂಟ ಮುರಿತು.
ಸುಮಾ, ಕ್ಲೀನ್ ಮಾಡಿದ್ದಾಯ್ತಾ? ಏನ್ ಮಾಡ್ತಾ ಇದೀಯಾ ಇನ್ನು? ಸುಮ್ಮನೆ ನಿಂತ್ಕೊಂಡು ಹರಟೆ ಹೊಡಿತಾ ಇದೀಯಾ?
ಹಾಗೇನಿಲ್ಲ ಅತ್ತೆಯವ್ರೆ, ನಾನ್ ಬಿದ್ದೆ, ಹಾಗಾಗಿ ನಿಂತಿದೆ ಅಷ್ಟೇ ಅತ್ತೆಯವ್ರೆ.
ಯಾವಾಗ್ಲೂ ಏನಾದ್ರೂ ಒಂದ್ ಕತೆ ಹೇಳ್ತಾನೆ ಇರ್ತೀಯ ಕೆಲಸ ಮಾಡೋ ತಪ್ಪಿಸ್ಕೊಳಕ್ಕೆ. ಏನಂತ ರಾಜು ನಿನ್ನ ಮದ್ವೆ ಮಾಡ್ಕೊಂಬಂದು? ಥು, ಒಳ್ಳೆ ಶನಿನ ಮದ್ವೆ ಮಾಡ್ಕೊಂಬಂದವನೆ.
ಅಮ್ಮ, ಸಾಕು ನಿಲ್ಸು. ಇನ್ನೊಂದು ಮಾತು ಮಾತಾಡ್ಬೇಡ ನೀನು ಅವಳ ಬಗ್ಗೆ.